ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ, ಸ್ನೇಹಿತರೆ ನಾವು ಚಿಕ್ಕವರಿರ್ಬೇಕಾದ್ರೆ ಆನೆ ಬಂತಂದ ಆನೆ ಅನ್ನೋ ಒಂದು ಲೈನ್ ಕೇಳಿರ್ತೀವಿ. ಆನೆ ಬಂತಂದ ಆನೆ, ಯಾವ ಊರ ಆನೆ, Vijayapura ದ ಆನೆ, ಇಲ್ಲಿಗೆ ಯಾಕೆ ಬತ್ತು, ಹಾದಿ ತಪ್ಪಿ ಬತ್ತು, ಹಾದಿಗೊಂದು ದುಡ್ಡು ಬೀದಿಗೊಂದು ದುಡ್ಡು ಅಂತ. ಸೊ ಈ ಒಂದು ಲೈನ್ ಕೇಳಿರ್ತೀವಿ. ಸೊ ಈ ಒಂದು ಲೈನು ಯಾವ ರೀತಿ ಹುಟ್ಕೋತು, ಆಮೇಲೆ ವಿಜಯನಗರದಿಂದ ತಾಳಿಕೋಟೆ ಯುದ್ಧ ಆದ್ಮೇಲೆ ನಾಲ್ಕು ತಿಂಗಳ ಕಾಲ ಆನೆ ಆನೆಗಳ ಮುಖಾಂತರ ವಜ್ರ ವೈಡೂರ್ಯಗಳನ್ನ ನಮ್ಮ Vijayapura ಕ್ಕೆ ತರಿಸ್ತಾರೆ. ಸೊ ಆ ಆ ಕತೆ ಯಾವ ರೀತಿಯಾಗಿ, ಆಮೇಲೆ ಅಫ್ಜಲ್ ಖಾನ್ ಅವರ ಸಮಾಧಿ ಅಂದ್ರೆ ಅವ್ರ ಗೋರಿ ಇರುವಂತ ಜಾಗಕ್ಕೆ ನಾನು ಇವತ್ತು ಬಂದಿದ್ದೀನಿ. ಸೊ ಈ ಒಂದೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ನಾನು ನಿಮಗೆ ಈ ಒಂದು ವಿಡಿಯೋಲಿ ಕೊಡ್ತಿದ್ದೀನಿ. ಸೊ ನಮ್ಮ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಿರಲ್ಲ, ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಇಂಟ್ರೆಸ್ಟಿಂಗ್ ಸಂಗತಿಗಳನ್ನೆಲ್ಲ ಇದೆ. ಸೊ ಈ ವಿಡಿಯೋದಲ್ಲಿ ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ವರ್ಗವೆಂದರೆ ಸಿರಿಗನ್ನಡ ನಾಡು, ಕಲ್ಪವೃಕ್ಷಕ್ಕೆ ತಾಯ್ನಾಡಿದು ನೋಡು.
ಸ್ನೇಹಿತರೆ, ಇವಾಗ ನಾನು ನಿಮಗೆ ಅಫ್ಜಲ್ ಖಾನ್ ಅವರ ಒಂದು ಸಮಾಧಿನ ಹತ್ರ ಕರ್ಕೊಂಡ್ ಬಂದಿದ್ದೀನಿ. ಆ ಪೂರ್ತಿ ಆ ಸಮಾಧಿ ಯಾವ ರೀತಿ ಇದೆ ನಾನೆಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ನೋಡ್ಬೋದು ನೀವು. ಸೊ ಅಫ್ಜಲ್ ಖಾನ್ ಅವರ ಸಮಾಧಿ ಇದೆ, ಯಾವ ರೀತಿಯಾಗಿ ನೀವು ನೋಡ್ಬೋದು. ಸೊ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಒಳಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ನೋಡೋಣ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ. ಸೊ ಸ್ನೇಹಿತರೆ, ಸ್ಟಾರ್ಟಿಂಗ್ ಎಂಟ್ರಿ ಇದೆ ಅಂತ ಹೇಳಿದ್ರೆ ನಿಮಗೆ ಈ ಒಂದು ರೀತಿಯಾಗಿ ಕಾಣಿಸುತ್ತೆ. ಸೊ ಈ ಒಂದು ಕಮಾನೆಲ್ಲ ನೀವು ನೋಡ್ಬೋದು, ಆದಿಲ್ ಶಾಹಿ ಅವರ ಕಾಲದಲ್ಲೇ ಇದ್ದಂಥ ಬಿಲ್ಡಿಂಗು ಸೇಮ್ ಅದೇ ರೀತಿಯಾಗಿ ಇದೆಲ್ಲ ಬಂದಿದೆ. ಸೊ ಸ್ನೇಹಿತರೆ, ನೀವು ಅಲ್ಲಿ ನೆಕ್ಸ್ಟ್ ಎಂಟ್ರೆನ್ಸಿಗೆ ನೋಡಿದ್ರಿ ಅಂತ ಹೇಳಿದ್ರೆ, ಸೊ ಈ ಒಂದು ರೀತಿಯಾಗಿ ಖಾಲಿ ಇದು ಪ್ಲೇಸಸ್ಗಳಿದೆ. ಸೊ ಇದನ್ನೆಲ್ಲ ಖಾಲಿ ಯಾಕೆ ಬಿಟ್ಟಿದ್ದಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇದನ್ನು ಕೂಡ ಒಂದು ಎಂಟ್ರೆನ್ಸು. ಸೊ ಸ್ನೇಹಿತರೆ, ಅವಾಗಿನ ಕಾಲದಲ್ಲಿ ಅಂದ್ರೆ ತಾಳಿಕೋಟೆ ಯುದ್ಧ ಆಯಿತು. ವಿಜಯನಗರ ಸಾಮ್ರಾಜ್ಯದಿಂದ ಚಿನ್ನ, ರತ್ನ, ವಜ್ರ ವೈಡೂರ್ಯಗಳನ್ನೆಲ್ಲ ಸಾಗಣೆ ಮಾಡ್ತಿದ್ರು. ಸೊ ಆನೆಗಳ ಮುಖಾಂತರ ಇದನ್ನೆಲ್ಲ ಸಾಗಣೆ ಮಾಡ್ತಿದ್ರು ನಮ್ಮ Vijayapura ಕ್ಕೆ ಸುಮಾರು ನಾಲ್ಕು ತಿಂಗಳ ಕಾಲ. ಸೊ ಅವಾಗಿನ ಕಾಲದಲ್ಲಿ ಬಂದಂತ ಎಷ್ಟೋ ವಜ್ರ ವೈಡೂರ್ಯಗಳು. ಸೊ ಇದರ ಪೂರ್ತಿ ಅಂದ್ರೆ ಹಿಸ್ಟ್ರಿ ತುಂಬಾ ರೋಚಕವಾಗಿದೆ. ಯಾಕಂತ ಹೇಳಿದ್ರೆ, ಸೊ ನಾನೇನು ಹೇಳ್ದಲ್ಲ ನಿಮಗೆ, ಆನೆ ಬಂತು ಆನೆ, ಯಾವ ಆನೆ, Vijayapura ದ ಆನೆ, ಇಲ್ಲಿಗೆ ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಹಾದಿಗೊಂದು ದುಡ್ಡ ಬೀದಿಗೊಂದು ದುಡ್ಡ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ಈ ಒಂದು ವಾಕ್ಯ ಹೆಂಗ್ ಬಂತು ಅಂತ ಹೇಳಿದ್ರೆ, ಸೊ ಅವಾಗಿನ ಕಾಲದಲ್ಲಿ ಆನೆಗಳ ಮುಖಾಂತರ ನಮ್ಮ Vijayapura ಕ್ಕೆ ಈ ಒಂದು ವಜ್ರ ವೈಡೂರ್ಯಗಳನ್ನ ಸಾಗಣೆ ಮಾಡ್ತಿದ್ರು. ಆನೆ ಆ ಕಡೆ ಈ ಕಡೆ ಕ್ಯಾರಿಯರ್ನ ಮಾಡ್ಬಿಟ್ಟು ಅಲ್ಲಿ ಇದ್ದಂಥ ಸಂಪತ್ತನ್ನೆಲ್ಲ ಹಾಕ್ತಿದ್ರು. ಸೊ ರಸ್ತೆಯಲ್ಲಿ ಬರ್ಬೇಕಾದ್ರೆ ಆನೆಗಳ ಆ ಒಂದು ಕ್ಯಾರಿಯರಿಂದ ಸೊ ವಜ್ರ ವೈಡೂರ್ಯಗಳ ಕೆಳಗೆ ಬೀಳ್ತಿದ್ವು. ಅಂದ್ರೆ ಚಿನ್ನ, ಅಂದ್ರೆ ಚಿನ್ನದ ಗಿನ್ನಿ, ಆಮೇಲೆ ಕಾಯಿನ್ ಅದನ್ನೆಲ್ಲ ಬೀಳ್ಸ್ ಬೀಳ್ಸ್ತಿದ್ರು. ಸೊ ಆಗಿನ ಕಾಲದಲ್ಲಿ ಅಲ್ಲಿದ್ದಕ್ಕಂಥ ಜನಪದ ಕಲಾವಿದರು ಸೊ ಈ ಒಂದು ಈ ಒಂದು ಅಂದ್ರೆ ಸಂದರ್ಭಗಳನ್ನ ನೋಡ್ಕೊಂಡು ಆ ಒಂದು ಹಾಡನ್ನ ಸೃಷ್ಟಿ ಮಾಡಿದಂಥದ್ದು. ಸೊ ನಾನು ನಿಮ್ ನೆಕ್ಸ್ಟ್ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಒಳಗಡೆ ಎಂಟ್ರೆನ್ಸ್ ಈ ರೀತಿ ಇದೆ. ಸೊ ಇಲ್ಲಿ ನೋಡ್ಬೋದು, ಇದೆಲ್ಲ ಪೂರ್ತಿ ಅಂದ್ರೆ ಪೇಂಟ್ ಮಾಡಿರೋದ್ರೆ. ಸೊ ಇವಾಗ ಪೇಂಟ್ ಮಾಡಿದ್ದಾರೆ. ಸೊ ಒಳಗಡೆ ಎಂಟ್ರಿ ಕೊಟ್ಟರು ಅಂತ ಹೇಳಿದ್ರೆ ಈ ಒಂದು ವಿಶಾಲವಾಗಿರುವಂತ ಒಂದು ಟೋಮ್ನ ನೀವು ನೋಡ್ಬೋದು, ಗುಮ್ಮಟ ಅಂತ ಹೇಳಿ ಬರ್ತಾರಲ್ಲ, ಸೊ ನೀವು ನೋಡ್ಬೋದು. ಸೊ ಸ್ನೇಹಿತರೆ, ನೀವಲ್ಲಿ ನೋಡ್ರಿ, ಸೊ ಈ ಒಂದು ಡಿಸೈನ್ ಏನಿದೆಯಲ್ಲ ಮೇಲ್ಗಡೆ ನೀವೇನು ನೋಡ್ತಿರಲ್ಲ, ಸೊ ಇದು ಅವಾಗಿನ ಕಾಲದಲ್ಲೇ ಕಟ್ಟಿದಂಥದ್ದು. ಸೊ ನೀವು ನೋಡ್ಬೋದು ಎಷ್ಟು ದೈತ್ಯವಾಗಿದೆ ಅಂತ ಹೇಳ್ಬಿಟ್ಟು. ಸೊ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೊ ಅಲ್ಲಿ ಕೂಡ ಒಂದು ಅವರು ಇದರಲ್ಲಿ ಬರೆದಿದ್ದಾರೆ, ಅಂದ್ರೆ ಉರ್ದು, ದಕ್ಕನಿ ಉರ್ದು, ಅವಾಗೆಲ್ಲ ದಕ್ಕನಿ ಉರ್ದು ಯೂಸ್ ಮಾಡ್ತಿದ್ರು. ಸೊ ದಕ್ಕನಿ ಉರ್ದು ಅಲ್ಲಿ ಕೂಡ ಅಲ್ಲಿ ಬರೆದಿದ್ದಾರೆ, ನೋಡ್ಬೋದು. ಸೊ ಅದನ್ನ ಯಾರಿಗಾದ್ರೂ ಅರ್ಥ ಆದ್ರೆ ನೀವು ಹೇಳಿ ನನಗೆ ಸ್ನೇಹಿತರೆ. ನೆಕ್ಸ್ಟ್ ಅಫ್ಜಲ್ ಖಾನ್ ಅವರ ಗೋರಿ ಬಂದು ಈ ಒಂದು ಜಾಗದಲ್ಲಿ ಇರ್ಬೇಕಾಗಿತ್ತು. ಸೊ ಈ ಒಂದು ಜಾಗದಲ್ಲಿ ಯಾಕಿಲ್ಲ? ಸೊ ಇಲ್ಲಿ ಗೋರಿ ಅಂದ್ರೆ ನೀವು ಅಲ್ಲಿ ನೋಡ್ತಿರಲ್ಲ, ಸೊ ಅಲ್ಲಿ ಅಲ್ಲಿ ಒಂದು ಹೆಣ್ಣಿನ ಗೋರಿ ಇದೆ. ಸೊ ಈ ಈ ಕಡೆನೂ ಕೂಡ ಒಂದು ಹೆಣ್ಣಿನ ಗೋರಿ ಇದೆ. ಸೊ ಈ ಈ ತರ ಗೋರಿ ಅಫ್ಜಲ್ ಖಾನ್ ಅವ್ರದ್ದು ಇಲ್ಲಿ ಇರಬೇಕಾಗಿತ್ತು ಸೆಂಟ್ರಲ್ಲಿ. ಸೊ ಯಾಕಂತ ಹೇಳಿದ್ರೆ, ಸೊ ಈ ಒಂದು ನೀವೇನ್ ನೋಡ್ತಿರಲ್ಲ, ಅಫ್ಜಲ್ ಖಾನ್ ಅವ್ರು ಸಾಯಕ್ಕಿಂತ ಮುಂಚೆನೆ ಒಂದು ಗೋರಿಯನ್ನ ಸಮಾಧಿಯನ್ನ ಕಟ್ಕೊಂಡಿರ್ತಾರೆ. ಸೊ ಈ ಎಲ್ಲಾ ರಾಜರು ಅದೇ ತರ. ಸೊ ಅವರು ಸಾಯಕ್ಕಿಂತ ಮುಂಚೆನೆ ಒಂದು ಸಮಾಧಿಯನ್ನ ಕಟ್ಕೊಂಡಿರ್ತಾರೆ. ಸೊ ಆ ಒಂದು ಸಮಾಧಿಯನ್ನ ಕಟ್ಕೊಳ್ಳೋದು ಅವ್ರದ್ದೆಲ್ಲ ಒಂದು ಶೈಲಿ ಆಗಿರುತ್ತೆ. ಸೊ ಅವಾಗ ಛತ್ರಪತಿ ಶಿವಾಜಿ ಮಹಾರಾಜರು ಜೊತೆ ಯುದ್ಧ ಆಡಕ್ ಹೋಗಿ ಹೋಗಿರ್ತಾರೆ. ಸೊ ಯುದ್ಧ ಆಡಕ್ ಹೋಗಿದ್ದ ಸಮಯದಲ್ಲಿ ಅವರು ಕೂಡ ಈ ತರ ಒಂದು ಸಮಾಧಿನ ಕಟ್ಟಿ ಹೋಗಿರ್ತಾರೆ. ಸೊ ಯುದ್ಧ ಟೈಮ್ದಲ್ಲಿ ಅವರು ಛತ್ರಪತಿ ಶಿವಾಜಿ ಅವ್ರನ್ನ ಅವರ ಮೋಸದಿಂದ ಸಾಯ ಸಾಯಸಕ್ ಹೋಗ್ತಾರೆ. ಸೊ ಅವಾಗ ಅವರೇ ಛತ್ರಪತಿ ಶಿವಾಜಿ ಅವ್ರ ಕೈಯಿಂದ ಸಾವಿಗೀಡಾಗ್ತಾರೆ. ಸೊ ಯಾವಾಗ ಅವರು ಸಾವಿಗೀಡಾಗ್ತಾರಲ್ಲ, ಸೊ ಛತ್ರಪತಿ ಶಿವಾಜಿ ಅವ್ರ ಟೀಮ್ ಅಂದ್ರೆ ಅವ್ರದ್ದೇನ್ ಇರ್ತೈತಲ್ಲ, ಅವ್ರ ಅವರ ಸೈನಿಕರೇ ಅಲ್ಲೇ ಅಂದ್ರೆ ಈಗಿನ ಪುರಂದರಗಡ ವಾಯಿ ಅನ್ನೋ ಜಾಗದಲ್ಲಿ ಅವರು ಸಮಾಧಿಯನ್ನ ಕಟ್ತಾರೆ. ಸೊ ಅಲ್ಲಿ ಸತ್ತತ್ತ ಅಲ್ಲಿ ಸತ್ತಂತ ಅಫ್ಜಲ್ ಖಾನ್ ಅವರ ಸಮ ಅಂದ್ರೆ ಶವ Vijayapura ಕ್ಕೆ ಮರಳಿ ಬರ್ಲೇ ಇಲ್ಲ. ಸೊ ಅವಾಗಿನ ಕಾಲದಲ್ಲಿ ಅದನ್ನ ಈ ಜಾಗವನ್ನ ಖಾಲಿ ಬಿಟ್ಟಿರ್ತಾರೆ. ಸೊ ಒಬ್ಬ ವ್ಯಕ್ತಿ ಸಮಾಧಿ ಅಂದ್ರೆ ತೆಗ್ಗನ್ನ ಇದು ಮಾಡಿರ್ತಾರಲ್ಲ, ಬಗ್ದಿರ್ತಾರಲ್ಲ, ಅದನ್ನ ಖಾಲಿ ಹಂಗೆ ಮುಚ್ಚಬಾರ್ದು ಅಂತ ಹೇಳ್ಬಿಟ್ಟು ಸೊ ತನ್ನಂತ ವಜ್ರ ವಜ್ರ ವೈಡೂರ್ಯಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ ಅನ್ನೋ ಒಂದೇ ಒಂದು ನಂಬಿಕೆ ಅಷ್ಟೇ. ಸೊ ಅದಕ್ಕಾಗಿ ಈ ಒಂದು ರೀತಿಯಲ್ಲಿ ಜನರು ಇದನ್ನೆಲ್ಲ ಬಗ್ದಿರ್ತಾರೆ. ಸೊ ನೆಕ್ಸ್ಟ್ ನಾವು ಇದನ್ನೆಲ್ಲ ನೆಕ್ಸ್ಟ್ ನೋಡಕ್ ಹೋದ್ರೆ ಈ ಕಡೆ ಈ ಈ ಮೂಲೆ ಆ ಮೂಲೆ ಆ ಮೂಲೆ ಅಂದ್ರೆ ನಾಲ್ಕು ದಿಕ್ಕಲ್ಲೂ ಅವ್ರದೊಂದು ಕಿಟಕಿಗಳನ್ನ ಓಪನ್ ಮಾಡಿರ್ತಾರೆ. ಸುಮಾರು ಕಿಟಕಿಗಳನ್ನ ನೋಡ್ಬೋದು ಸ್ನೇಹಿತರೆ. ಸುಮಾರು ನಾನು ನಂದೊಂದು ಒಬ್ಬನ್ ನಂದು ಇದು ಹೋಗುತ್ತೆ ತಲೆ, ಅಂದ್ರೆ ಅಷ್ಟು ದೈತ್ಯವಾಗಿ ಈ ಒಂದು ಕಿಟಕಿಗಳನ್ನ ಓಪನ್ ಮಾಡಿದ್ದಾರೆ, ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದು ಯಾಕಂತ ಹೇಳಿದ್ರೆ, ಸೊ ಗಾಳಿ ಬೆಳಕು ಆಮೇಲೆ ಪ್ರ ವಿಶಾಲವಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ರೀತಿಯಾಗಿ ಇವ್ರದ್ದೆಲ್ಲ ಮಾಡಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಸ್ನೇಹಿತರೆ, ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಈ ಒಂದು ಇದೇನಿದೆಯಲ್ಲ, ಇದು ಒಂದು ಟೋಂಬ್ ಇದು. ಸೊ ಟೋಂಬಲ್ಲಿ ನೀವು ನೋಡ್ಬೋದು ಸುತ್ತ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ನೋಡಿದ್ರಲ್ಲ, ಇದನ್ನೆಲ್ಲ ನೋಡಿದ ತಕ್ಷಣ ನೆಕ್ಸ್ಟ್ ನಾನು ನಿಮ್ಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಒಳಗಡೆ ಬಂದ್ರಿ ಅಂತ ಹೇಳಿದ್ರೆ ಈ ಒಂದು ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು. ಸೊ ತುಂಬಾನೇ ಚೆನ್ನಾಗಿ ಟೆಕ್ಸ್ಚರ್ ಎಲ್ಲ ಕಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಅಷ್ಟೇ ಇದೇ ತರ ಒಂದು ಖಾಲಿ ಜಾಗ ಕೂಡ ಬಿಟ್ಟಿದ್ದಾರೆ. ಇಲ್ಲಿ ಜನರೆಲ್ಲ ಅಗ್ದಿರೋ ಚಿನ್ನರತ್ನ ವಜ್ರ ವೈಡೂರ್ಯನೆಲ್ಲ ಸಿಕ್ಕಿರ್ಬೋದು ಅನ್ನೋ ಒಂದು ನಂಬಿಕೆ ಅಷ್ಟೇ. ಸೊ ಸ್ನೇಹಿತರೆ, ಇಲ್ಲೇ ನೀವು ನೋಡ್ತೀರಾ, ಇಲ್ಲಿ ಪೂರ್ತಿಯಾಗಿ ಆ, ಇದು ಫೌಂಟೇನ್ ಸ್ನೇಹಿತರೆ, ಅಂದ್ರೆ ಫೌಂಟೇನ್ ಇರ್ಬೋದು ಅಂತ ಒಂದು ನಂಬಿಕೆ. ಅಂದ್ರೆ ಇಲ್ಲಿ ವಾಟರ್ ವಾಟರ್ ಸಿಸ್ಟಮ್ ಇತ್ತು, ಇಲ್ಲೆಲ್ಲ ವಾಟರ್ ಇತ್ತು. ಸೊ ಇಲ್ಲೆಲ್ಲ ಕಾಲ್ ತೊಳ್ಕೊಂಡು ಇದು ಇದು ಇಲ್ಲಿ ನೋಡ್ತಿರಲ್ಲ ಪ್ರೇಯರ್ ಹಾಲ್ ಅವ್ರದ್ದು. ಈ ಒಂದು ಪ್ರೇಯರ್ ಹಾಲ್ಗೆ ಅವ್ರು ಹೋಗ್ತಿದ್ರು. ಸೊ ಈ ಒಂದು ಇದು ವಾಟರ್ ಸಿಸ್ಟಮ್ ಇದೆಯಲ್ಲ, ಈ ಒಂದು ಹೊಂಡ ಅಂದ್ರೆ ವಾಟರ್ ಪೂಲ್, ಈ ಒಂದು ವಾಟರ್ ಪೂಲ್ಗೆ ಹೆಂಗ್ ವಾಟರ್ ಸಪ್ಲೈ ಹೆಂಗಿತ್ತು ಅಂತ ಹೇಳಿದ್ರೆ, ಸೊ ನಾನು ನಿಮ್ಗೆ ಕೆಳಗೆ ಬಂದು ತೋರಿಸ್ತೀನಿ ನೋಡಿ. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈ ಇಲ್ಲಿ ಒಂದು ಪೈಪ್ ಇದೆ. ಸೊ ಈ ಪೈಪ್ ಮುಖಾಂತರ ವಾಟರ್ ಎಲ್ಲ ಬರ್ತಿತ್ತು. ಸೊ ಅದು ಕಲ್ಲಿನ ಪೈಪು. ಸೊ ಕಲ್ಲಿಂದು ಮತ್ತೆ ಮಣ್ಣಿಂದು ಮಿಕ್ಸ್ ಇದೆ ಅವಾಗಿನ ಕಾಲದಲ್ಲಿ. ಸೊ ಸ್ನೇಹಿತರೆ, ನೀವು ನೋಡ್ಬೋದು ನಮ್ಮ Vijayapura ದಲ್ಲಿ ತುಂಬಾನೇ ವಾಟರ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಮಾಡಿದ್ರು. ಸೊ ಇಡೀ Vijayapura ಕ್ಕೆ ಆ Vijayapura ಮತ್ತೆ ತೊರವಿ ಸೇರಿ ಒಂಬತ್ತು ಲಕ್ಷ ಜನ ಇತ್ತಂತೆ. ಅದಕ್ಕೆ ನವರಸಪುರ ಅಂತ ಕರಿತಿದ್ರು ಅವಾಗ. ಸೊ ಆ ಒಂಬತ್ತು ಲಕ್ಷ ಜನಕ್ಕೂ ವಾಟರ್ ವಾಟರ್ ಸಪ್ಲೈ ಎಲ್ಲ ಅಂಡರ್ ಗ್ರೌಂಡ್ ಸ್ನೇಹಿತರೆ. ಅವಾಗಿನ ಕಾಲದಲ್ಲಿ ಅಂಡರ್ ಗ್ರೌಂಡ್ ಮಾಡಿದ್ರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ನಮ್ಮ ರಾಜರು ಎಷ್ಟು ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ಸೊ ಅದು ಬಂದು ಮೇಲ್ಗಡೆಯಿಂದ ಬರೋದು. ಸೊ ಇಲ್ಲೇ ನೀವು ನೋಡ್ತಿರಲ್ಲ, ಬಂದ್ ಬಿದ್ದಂತ ನೀರು ಆ ಈ ಕೆಳಗಡೆ ಮುಖಾಂತರ ಹೋಗ್ತಿತ್ತು. ಅಲ್ಲಿ ಅಲ್ಲೊಂದಿದೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲೊಂದು ಕಲ್ಲು ಮುಚ್ಚಿದ್ದಾರೆ. ಸೊ ಇಲ್ಲೊಂದು ನೀವು ನೋಡ್ಬೋದು ಹಾಫ್ ಪೈಪ್ ಇದೆ. ಸೊ ಇಲ್ಲಿ ನೋಡ್ಬೋದು ಈ ಥರ ಹಾಫ್ ಪೈಪ್ ಇದೆ. ಸೊ ಮೇಲ್ಗಡೆ ಬಂದಂಥ ನೀರು ಇಲ್ಲಿ ಕೆಳಗಡೆ ಬರ್ತಿತ್ತು. ಸೊ ಇಲ್ಲೂ ಅಷ್ಟೇ ನೀವು ಅಲ್ಲಿ ನೋಡ್ಬೋದು. ಸೊ ನೋಡಿ, ಇಲ್ಲಿ ಇಲ್ಲಿ ಇಲ್ಲೂ ಕೂಡ ಒಂದು ಪೈಪ್ ಇದೆ, ಕೆಳಗಡೆಯಿಂದ ಬರುತ್ತೆ ಪೈಪು. ಸೊ ಇಲ್ಲೂ ಕೂಡ ಇಲ್ಲೂ ಕೂಡ ಒಂದು ಪೈಪ್ ಇದೆ, ಇಲ್ಲೂ ಅಷ್ಟೇ. ಇದೇ ತರ ಸುತ್ತಮುತ್ತನೂ ಪೈಪ್ಗಳು ಹಾಕಿದ್ದಾರೆ. ಸೊ ಈ ಒಂದು ಪೈಪ್ ಯಾಕಂತ ಹೇಳಿದ್ರೆ ವಾಟರ್ ಪ್ಯೂರಿಫೈ ಆಗೋ ಒಂದು ಒಂದೊಂದು ಕಾರಣಕ್ಕೆ. ಸೊ ಇಲ್ಲಿ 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 ಬಂದಂತ ನೀರು ಇಲ್ಲಿ ಬಂದಂತ ನೀರು ಸ್ಟ್ರೈಟಾಗಿ ಅಲ್ಲಿ ಅಲ್ಲೇ ಹೋಗ್ತಿತ್ತು. ಇದನ್ನೆಲ್ಲ ಕಂಪ್ಲೀಟ್ ಆಗಿ ತುಂಬಿಕೊಂಡು ಅವರೆಲ್ಲ ಕಾಲೆಲ್ಲ ತೊಳ್ಕೊಂಡು ಈ ಒಂದು ಪ್ರೇಯರ್ ಪ್ರೇಯರ್ ಮಾಡಕ್ಕೆ. ಸೊ ಸ್ನೇಹಿತರೆ, ಈ ಒಂದು ನೀವೇನ್ ನೋಡ್ತಿರಲ್ಲ ಸಂಪೂರ್ಣವಾಗಿ ಅಫ್ಜಲ್ ಖಾನ್ ಅವರ ಒಂದು ಸಮಾಧಿ ಆಗಿರುವಂತ ಪ್ಲೇಸು. ಸೊ ಅವ್ರ ಶವ ಬಂದು ನಮ್ಮ Vijayapura ಕ್ಕೆ ವಾಪಸ್ ಬರಲೇ ಇಲ್ಲ. ಅವ್ರೇನು ಶಿವಾಜಿ ಮಹಾರಾಜರ ಜೊತೆ ಯುದ್ಧ ಆಡಕ್ ಹೋದ್ರಲ್ಲ, ಅದೇ ಲಾಸ್ಟು Vijayapura ಬಿಟ್ಟು ಹೋಗಿದ್ದವರು. ಸೊ ಅವ್ರು ಬಂದು ಅವರ ಶವ ತಂದು ಇಲ್ಲೇ ಸಮಾಧಿ ಮಾಡ್ಬೇಕಾಗಿತ್ತು. ಸೊ ಅವ್ರ ಶವನೂ ಕೂಡ ವಾಪಸ್ ನಮ್ಮ Vijayapura ಕ್ಕೆ ಬರಲಿಲ್ಲ. ಸೊ ಅದಕ್ಕಾಗಿ ಆ ಜಾಗ ಒಂದು ಖಾಲಿ ಬಿಟ್ಟಿದ್ದಾರೆ. ಸೊ ಖಾಲಿ ಅಂದ್ರೆ ವಜ್ರ ವೈಡೂರ್ಯಗಳನ್ನ ಇಟ್ಟಿದಾರೋ ಇಲ್ವೋ ಗೊತ್ತಿಲ್ಲ. ಸೊ ಹಿಸ್ಟ್ರಿ ನಮಗೆ ಈ ರೀತಿಯಾಗಿ ಹೇಳುತ್ತೆ. ಸೊ ಬನ್ನಿ ಸ್ನೇಹಿತರೆ, ಇನ್ನೊಂದ್ಸತಿ ನೋಡ್ಕೊಂಬಿಡಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟನ್ನ ನಾನು ನಾನು ನಿಮಗೆ ತೋರಿಸಿದ್ದೀನಿ ಅಫ್ಜಲ್ ಖಾನ್ ಅವರ ಒಂದು ಸಮಾಧಿ. ಸೊ ಸಮಾಧಿ ಅಂತ ಹೆಸರಿಟ್ಟು ಕರೀತಾರೆ ಜನಕ್ಕೆ ಜನರು. ಆದ್ರೆ ಈ ಒಂದು ಜಾಗದಲ್ಲಿ ಅಫ್ಜಲ್ ಖಾನ್ ಅವರ ಶವ ಇಲ್ಲ. ಸೊ ಅವ್ರ ಶವ ಇರುತ್ತೆ ಇರುವುದು ಮೇನ್ ಆಗಿ ಪುರಂದರಗಡದ ವಾಯಿಯಲ್ಲಿ. ಸೊ ಅವ್ರದ್ದು ಒಂದು ಹೆಸರಷ್ಟೇ ಇದು, ಕೆನೋಟೋಪ್ ಅಂತ ಕರೀತಾರೆ. ಸೊ ಕೆನೋಟೋಪ್ ಅಂದ್ರೆ ಏನಂತ ಹೇಳಿದ್ರೆ ಆ ವ್ಯಕ್ತಿ ಹೆಸರಲ್ಲಿ ಸಮಾಧಿ ಇರುತ್ತೆ, ಆದ್ರೆ ಆ ಸಮಾಧಿಯಲ್ಲಿ ಆ ವ್ಯಕ್ತಿಯ ಶವ ಇರುವುದಿಲ್ಲ. ಸೊ ಅದನ್ನೇ ಇಂಗ್ಲಿಷ್ ಅಲ್ಲಿ ಕೆನೋಟೋಪ್ ಅಂತ ಕರೀತಾರೆ. ಸೊ ನೀವು ಇಲ್ಲಿ ಗೂಗಲ್ ಮ್ಯಾಪ್ಸ್ ಅಲ್ಲಿ ನೋಡಬಹುದು, Afjalkhan Cenotaph ಅಂತ ಹೊಡೆದ್ರೆ ಈ ಒಂದು ಲೊಕೇಶನ್ ನಿಮ್ಗೆ ತೋರಿಸುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ವಿಷಯ ತಗೊಂಡ್ ಬರ್ತೀನಿ. ಸೊ ಅಲ್ಲಿವರೆಗೂ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka.
ಕೇಳಿದರೆ kannada ಪದ ರೋಮಾಂಚನ, ಎದ್ದೇಳಿದರೆ kannada ಪರ ಪ್ರಾಣಾರ್ಪಣ.